ಅವ್ರು ಯಾರನ್ನೋ ತುಂಬ ಮಿಸ್ ಮಾಡ್ಕೋತಾ ಇದ್ದಾರೆ ಹನುಮಂತು ಅವರು.
ಹೌದು, ಅದೇ ಅವ್ರ ಸ್ನೇಹಿತೆ, ಅವ್ರಿಗೆ ಅಂತ ಹಾಡೆಲ್ಲ ಹಾಡಿದ್ರು. ಸೊ ಅವ್ರನ್ನ ತುಂಬ ಮಿಸ್ ಮಾಡ್ಕೋತಿದ್ದಾರೆ ಅವರು.
ಹನುಮಂತು ಅವರೇ, ಅರ್ಧಂಬರ್ಧ ಮಾತ್ರ ಮಾತಾಡಿದ್ರೆ ಹೇಗೆ ನೀವು?
ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕಿಚ್ಚನ ಪಂಚಾಯಿತಿಯಲ್ಲಿ ಸಸ್ಪೆನ್ಸ್ ಆಗಿಯೇ ಉಳಿದಿದ್ದ ಹನುಮಂತನ ಹುಡುಗಿ ವಿಚಾರವನ್ನ ಹನುಮಂತು ಬಾಯಲ್ಲೇ ಹೊರತರಿಸಿದ್ರ ಕಿಚ್ಚ ಸುದೀಪ್. ನೋಡಲು ಹೇಗಿದ್ದಾಳೆ ಗೊತ್ತಾ ಹನುಮಂತನ ಮನದರಸಿ? ಎಷ್ಟು ವರ್ಷದ ಪ್ರೇಮ ಗೊತ್ತಾ ಹನುಮಂತಂದು? ಹನುಮಂತು ಹುಡುಗಿನ ನೋಡಿದ ಕೂಡಲೇ ಲವ್ ಫೀಲಿಂಗ್ ಅಲ್ಲಿ ಹೇಗೆ ಹಾಡಿದ್ರು ಗೊತ್ತಾ? ಗೌತಮಿ ಎಷ್ಟೇ ಬಾಯ್ ಬಿಡಿಸಿದ್ರು ಸಹಿತ ಆಕೆಯ ಬಗ್ಗೆ ಸಣ್ಣ ಸುಳಿವು ನೀಡದಂತ ಹನುಮಂತು ಗೌತಮಿಗೆ ಆ ಹುಡುಗಿನ ತೋರಿಸಿದ್ದಾರೆ, ಪರಿಚಯ ಮಾಡಿಸಿದ್ದಾರೆ. ಅಷ್ಟೇ ಅಲ್ಲ ಕಣ್ರಿ, ಕಿಚ್ಚನ ಪಂಚಾಯಿತಿಯಲ್ಲಿ ಹನುಮಂತ ತನ್ನ ಗೆಳತಿಯನ್ನ ನೆನೆದು ಹಾಡಿದ್ದು ಎಷ್ಟು ಸೊಗಸಾಗಿತ್ತು ಗೊತ್ತಾ? ಹಾಗಾದ್ರೆ ಬನ್ನಿ ಹನುಮಂತ ಅವರ ಮನದರ್ಸಿಯ ಬಗ್ಗೆ ಹನುಮಂತು ಏನ್ ಹೇಳಿದ್ರು ನೋಡೋಣ. ಹನುಮಂತು ಕ್ಯಾಪ್ಟನ್ ಆಗಿದ್ದಾಗ ಗೌತಮಿ ತಮಾಷೆಗಾಗಿ ನೀವ್ ಯಾವಾಗ ಮದ್ವೆ ಆಗ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ಸೀರಿಯಸ್ ಆಗಿ ಹನುಮಂತು bigg boss ಮುಗಿದ ಕೂಡಲೇ ಊರಿಗೆ ಹೋಗಿ ಮೊದ್ಲು ಮಾಡೋ ಕೆಲ್ಸನ ಆದ ಮದ್ವಿನ ಆಗ್ತೀನಿ ಅಂತ ಹೇಳಿ ಸೀರಿಯಸ್ ಆಗಿ ಹೇಳ್ಬಿಟ್ಟು ಸಿಕ್ಕಾಕೊಂಡ್ಬಿಡ್ತಾರೆ. ಗೌತಮಿ ಎಷ್ಟೇ ಕೆದಕಿ ಕೆದಕಿ ಕೇಳಿದ್ರೂ ಸಹಿತ ಹನುಮಂತು ಮಾತ್ರ ತಮ್ಮ ಪ್ರೀತಿಯ ಬಗ್ಗೆ, ತಮ್ಮ ಗೆಳತಿಯ ಬಗ್ಗೆ ವಿಚಾರವನ್ನ ಬಹಿರಂಗ ಮಾಡ್ಲೇ ಇಲ್ಲ. ಆದ್ರೆ ಗೌತಮಿ ತುಂಬಾ ಕೇಳಿದ್ದಕ್ಕಾಗಿ ಹಾಡಿನ ಮೂಲಕ ತಮ್ಮ ಪ್ರೀತಿ ಮತ್ತು ಹುಡುಗಿಯ ಬಗ್ಗೆ ವರ್ಣನೆಯನ್ನ ಮಾಡ್ತಾರೆ. ಹಾಡಿನಲ್ಲಿ ತಮ್ಮ ಗೆಳತಿಯ ಹೆಸರನ್ನ ಹೇಳಿದ್ರು, ಆದ್ರೆ ಯಾರೂ ಕೂಡ ಆ ಹಾಡಿನಲ್ಲಿರುವ ಹುಡುಗಿ ಹೆಸರನ್ನ ಗೆಸ್ಸು ಕೂಡ ಮಾಡ್ಲಿಲ್ಲ. ಸ್ವಲ್ಪ ವಿಷಯ ಮಾತ್ರ ಹಂಚಿಕೊಂಡು ಸಸ್ಪೆನ್ಸ್ ನಲ್ಲಿ ಹುಡುಗಿ ವಿಚಾರವನ್ನ ಇಟ್ಟಿದ್ರು. ಆದ್ರೆ ಕಿಚ್ಚ ಸುದೀಪ್ ಅವರು ಪಂಚಾಯಿತಿಯಲ್ಲಿ ಹುಡುಗಿ ಮ್ಯಾಟ್ರನ್ನ ಕೆದಕಿದ್ದಾರೆ. ಸುದೀಪ್ ಅವರೇ ಕೇಳುವಾಗ ಹನುಮಂತು ಜಾರಿಕೊಳ್ಳದೆ ಆಕೆಯ ಬಗ್ಗೆ ಹೇಳಿದ್ದಾರೆ, ಆಕೆಯನ್ನ ವರ್ಣನೆ ಮಾಡಿದ್ದಾರೆ. ಇನ್ನು ಗೋಲ್ಡ್ ಸುರೇಶ್ ಅವರಿಗೆ ಡ್ರಾಯಿಂಗ್ ಮಾಡ್ಲಿಕ್ಕೆ ಹೇಳ್ತಾರೆ ಕಿಚ್ಚ ಸುದೀಪ್ ಅವರು. ಹನುಮಂತು ಹುಡುಗಿ ಹೇಗಿದ್ದಾಳೆ ಎಂಬುದನ್ನ ವರ್ಣನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ನೋಡಿ ಮಜಾ ಇತ್ತು. ಗೋಲ್ಡ್ ಸುರೇಶ್ ಅವರು ಹನುಮಂತು ಹೇಗ್ ಹೇಳ್ತಾ ಹೋಗ್ತಾರಲ್ಲ ಹಾಗೆ ಅವರು ಚಿತ್ರವನ್ನ ಬಿಡಿಸ್ಲಿಕ್ಕೆ ಹೋಗ್ತಾರೆ. ಸ್ವಲ್ಪ ಗೋಲ್ಡ್ ಸುರೇಶ್ ಅವ್ರಿಗೆ ಡ್ರಾಯಿಂಗ್ ಮಾಡ್ಲಿಕ್ಕೆ ಬರಲ್ಲ ಅಂತ ಅನ್ಸುತ್ತೆ. ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಗೋಲ್ಡ್ ಸುರೇಶ್ ಅವರು ಚಿತ್ರವನ್ನ ಬಿಡಿಸ್ತಾ ಹೋಗ್ತಾರೆ. ಮೂಗ್ ಹೇಗಿದೆ, ಕಣ್ ಹೇಗಿದೆ, ಹುಬ್ಬು ಹೇಗಿದೆ, ಮತ್ತೆ ಅವ್ರು ಓಲೆ ಹಾಕ್ತಾರಾ, ಅವ್ರ ಹೇರ್ ಸ್ಟ್ರೈಟ್ ಆಗಿದೆಯಾ ಅಥವಾ ಕರ್ಲ್ ಆಗಿದೆಯಾ, ಹೀಗೆ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಹನುಮಂತು ಉತ್ತರ ಕೊಟ್ಕೊಂತ ಹೋಗ್ತಾರೆ. ನನ್ನ ಹುಡುಗಿ ಹೀಗಿದ್ದಾಳೆ ಹಾಗಿದ್ದಾಳೆ ಅಂತ ಹೇಳ್ತಾ ಹೋಗ್ತಾರೆ. ಸೊ ಗೋಲ್ಡ್ ಸುರೇಶ್ ಅವರು ಹನುಮಂತು ಹೇಳಿದ ಅಂದ್ರೆ ಹನುಮಂತು ವರ್ಣನೆ ಮಾಡಿದ ಹಾಗೆಯೇ ಚಿತ್ರವನ್ನ ಬಿಡಿಸ್ತಾರೆ. ನಂತರ ಕಿಚ್ಚ ಸುದೀಪ್ ಅವರು ನೋಡಿ ನೀವು ಇಷ್ಟಪಡ್ತಿರುವಂತ ಹುಡುಗಿ ಇವರೇನಾ ಅಂತ ಕೇಳಿದಾಗ ಒಂದು ಸೆಕೆಂಡ್ ಹನುಮಂತ ಅವರು ಆ ಹುಡುಗಿ ಅಂದ್ರೆ ಗೋಲ್ಡ್ ಸುರೇಶ್ ಅವರು ಏನ್ ಚಿತ್ರವನ್ನ ಬಿಡಿಸಿದ್ರಲ್ಲ, ಆ ಒಂದು ಚಿತ್ರವನ್ನ ನೋಡಿ, ಏ ಇವಳೆಲ್ಲ ಸರ್ ನನ್ನ ಹುಡುಗಿ ತುಂಬಾ ಚೆನ್ನಾಗಿದ್ದಾಳಕಿ, ಚಂದದಾಳಕಿ ಅಂತ ಹೇಳ್ತಾರೆ. ನಂತರ ಕಿಚ್ಚ ಸುದೀಪ್ ಅವರು ಗೋಲ್ಡ್ ಸುರೇಶ್ ಅವರು ಚಿತ್ರವನ್ನ ಬಿಡಿಸಿದ ನಂತರ ಗೌತಮಿ ಅವರಿಗೆ ಹೇಳ್ತಾರೆ, ನೀವೊಮ್ಮೆ ಬಂದು ಟ್ರೈ ಮಾಡಿ, ನೀವು ಕೂಡ ಚಿತ್ರ ಬಿಡಿಸಿ, ಅವ್ರು ಹೇಗೆ ಹೇಳ್ತಾರಲ್ಲ ಹಾಗೇ ಬರಿಬೇಕು, ನೀವು ಚಿತ್ರವನ್ನ ಬರಿಬೇಕು ಅಂತ ಹೇಳ್ತಾರೆ. ಆಗ ಗೌತಮಿ ಆಯ್ತು ಅಂತ ಹೇಳಿ ಒಪ್ಕೊಂಡು ಬರ್ತಾರೆ. ಆಗ ಮತ್ತೆ ಹನುಮಂತು ವರ್ಣನೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ, ಹೇಗಿದ್ದಾಳೆ ಅವ್ರ ಹುಡುಗಿ ಅನ್ನೋ ಕುರಿತಾಗಿ. ಗೌತಮಿ ಅವ್ರು ಹೇಗೆ ಹೇಳ್ತಾರಲ್ಲ ಹಾಗೆ ಚಿತ್ರವನ್ನ ಬಿಡಿಸ್ಲಿಕ್ಕೆ ಶುರು ಮಾಡ್ತಾರೆ. ನಂತರ ಕಿಚ್ಚ ಸುದೀಪ್ ಅವರು ನೋಡಿ, ಇವ್ರೇನಾ ನಿಮ್ ಹುಡುಗಿ, ಇವ್ರೇನಾ ನಿಮ್ಮ ಮನದರ್ಸಿ ಅಂತ ಕೇಳಿದಾಗ, ಹಾ ರೀ ಸ್ವಲ್ಪ ಸ್ವಲ್ಪ ಹಿಂಗ ಅದಾಡ್ರಿ ನಮ್ ಹುಡುಗಿ ಅಂತ ಹೇಳ್ತಾರೆ. ನಂತರ ಕಿಚ್ಚ ಸುದೀಪ್ ಅವರು ಅಷ್ಟಕ್ಕೆ ಬಿಡದೆ ಗೌತಮಿ ಅವರು ಬಿಡಿಸಿರುವಂತ ಆ ಚಿತ್ರವನ್ನ ನೋಡಿಕೊಂಡು ನೀವು ನಿಮ್ಮ ಹುಡುಗಿಯನ್ನ ನೆನೆಸಿಕೊಂಡು ಹಾಡನ್ನ ಹೇಳಿ ಅಂತ ಕೇಳ್ತಾರೆ. ಇದಕ್ಕೆ ಪ್ರತ್ಯುತ್ತರವಾಗಿ ಹನುಮಂತ ಅವರು ಹಾಡು ಹೇಳಲು ಶುರು ಮಾಡ್ತಾರೆ. ಅವರು ಹಾಡ್ತಾ ಇದ್ರೆ ಎಷ್ಟು ಸೊಗಸಾಗಿತ್ತು ಗೊತ್ತಾ? ಆ ಹುಡುಗಿ ಬಗ್ಗೆ ಎಷ್ಟು ಚೆನ್ನಾಗಿ ವರ್ಣನೆಯನ್ನ ಮಾಡಿದ್ರು, ಆಕೆಯ ಬಗ್ಗೆ ಮತ್ತು ಅವರ ಪ್ರೀತಿಯ ಬಗ್ಗೆ ಎಷ್ಟು ಸೊಗಸಾಗಿ ಅವರು ವರ್ಣನೆ ಮಾಡಿದ್ರು ಅಂತ ಅಂದ್ರೆ, ನೀವು ಮತ್ತೊಮ್ಮೆ ಹೋಗಿ ನೀವು ಆ ಒಂದು ಎಪಿಸೋಡ್ನ ನೋಡ್ಬೋದು. ತುಂಬಾ ಚೆನ್ನಾಗಿ ಆ ಹುಡುಗಿಯ ಬಗ್ಗೆ ಅವರು ವರ್ಣನೆಯನ್ನ ಮಾಡಿದ್ದಾರೆ. ಒಂದ್ ರೀತಿ ಹುಡುಗಿಯರು ಅಂದ್ಕೊಳ್ಬಹುದು, ಎಷ್ಟೊಂದು ಪ್ರೀತಿಸ್ತಾರಲ್ಲ ಅವರು, ಎಷ್ಟು ಚೆನ್ನಾಗಿ ಪ್ರೀತಿಸ್ತಾರಲ್ಲ ಆ ಹುಡುಗಿಗೆ ಅಂತ ಹೇಳಿ, ಮತ್ತೆ ಎಷ್ಟು ಗೌರವ ಇಟ್ಕೊಂಡಿದ್ದಾರಲ್ಲ ತಮ್ಮ ಪ್ರೀತಿಯ ಬಗ್ಗೆ. ಯಾಕಂದ್ರೆ bigg boss ಮನೆಯಲ್ಲಿ ತುಂಬಾ ಚೆನ್ನಾಗಿ ಚೆನ್ನಾಗಿರೋ ಹುಡುಗಿಯರಿದ್ದಾರೆ, ನೀವು ನೋಡ್ತೀರಾ, ತೆಳ್ಳಗೆ ಬೆಳ್ಳಗೆ ಹೇಗೆಲ್ಲ ಇದ್ದಾರೆ. ಸೊ ಹೀಗಿದ್ರೂ ಸಹಿತ ಅವರು ತಮ್ಮ ಎಲ್ಲೋ ಇರುವಂತ ಆ ಹುಡುಗಿಯನ್ನ ನೆನೆದು ಇಲ್ಲಿ ಅಷ್ಟೊಂದು ಸೊಗಸಾಗಿ ಹಾಡು ಹೇಳುವುದು, ಮತ್ತೆ ಆಕೆಯ ಬಗ್ಗೆ ಗೌರವವಾಗಿ ಮಾತನಾಡುವುದು, ಮತ್ತೆ ಎಲ್ರಿಗೂ ಕೂಡ ಪರಿಚಯ ಮಾಡಿಕೊಡುವಂಥದ್ದು, ಮತ್ತೆ ಅಂತಹ ದೊಡ್ಡ ವೇದಿಕೆಯಲ್ಲಿ ಆಕೆಯ ಬಗ್ಗೆ ಹೇಳ್ಕೊಳ್ತಾ ಇರುವಂತಹ ರೀತಿಯನ್ನ ನೋಡಿದ್ರೆ ಅವರು ಎಷ್ಟು ಅವರನ್ನ ಪವಿತ್ರವಾಗಿ ಪ್ರೀತಿಸ್ತಾ ಇದ್ದಾರೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ. ನಂತರ ಹನುಮಂತು ಹಾಡು ಮುಗಿಸಿದ ನಂತರ ಕಿಚ್ಚ ಸುದೀಪ್ ಅವರು ತುಂಬಾ ಚೆನ್ನಾಗಿ ಹಾಡು ಹೇಳಿದ್ರಿ ಅಂತ ಹೇಳಿ ಅವ್ರಿಗೆ ಅಪ್ರಿಶಿಯೇಟ್ ಮಾಡ್ತಾರೆ. ಒಟ್ಟಿನಲ್ಲಿ ಹನುಮಂತು ಅವರಿಗೆ ಈಗ ವಯಸ್ಸು 32 ಆದ ಕಾರಣ ಮನೆಯಲ್ಲಿ ಮದುವೆ ಚರ್ಚೆ ಮಾಡ್ತಾ ಇರ್ತಾರೆ. ಯಾಕೆ ಅಂತಂದ್ರೆ ವಯಸ್ಸಾಗ್ತಾ ಇದೆ, ಯಾವಾಗ ಮದುವೆ ಆಗ್ತೀಯಾ, ಯಾವಾಗ ಮದುವೆ ಆಗ್ತಿದೀಯಾ, ಮತ್ತೆ ಸಾಧನೆ ಮಾಡಿದ್ದು ಸಾಕು, ಮದುವೆ ಆಗು ಅಂತ ಹೇಳಿ ಕೇಳ್ತಿರ್ತಾರೆ. ಸೊ ಆದ್ರೆ ಇಲ್ಲಿ ಹನುಮಂತು bigg boss ಎಂಬ ದೊಡ್ಡ ವೇದಿಕೆಯಲ್ಲಿ ಯಾರ ಭಯವೂ ಇಲ್ಲದೆ ನಿರ್ಭಯವಾಗಿ ತಾವು ಪ್ರೀತಿಸ್ತಾ ಇರುವಂತಹ ಹುಡುಗಿ ಬಗ್ಗೆ ಪರಿಚಯವನ್ನ ಮಾಡಿದ್ದಾರೆ, ಆಕೆಯ ಬಗ್ಗೆ ಹೇಳ್ಕೊಂಡಿದ್ದಾರೆ. ಇದಕ್ಕೆ ಹನುಮಂತು ಅವರ ತಂದೆ ತಾಯಿ ಏನಂತಾರೆ ಅನ್ನೋದನ್ನ ಕಾದ್ ನೋಡಬೇಕು. ಜೊತೆಗೆ ಅವ್ರಿಗೇನಾದ್ರೂ ಆ ಹುಡುಗಿ ಬಗ್ಗೆ ಗೊತ್ತಾ, ಅದರ ಬಗ್ಗೆ ಗೊತ್ತಿಲ್ಲ. ಬಟ್ ಆದ್ರೆ ಆ ಹುಡುಗಿಯ ತಂದೆ ತಾಯಿಗೂ ಕೂಡ ಹನುಮಂತು ಮತ್ತೆ ಅವರು ಪ್ರೀತಿಸ್ತಾ ಇರುವಂತ ವಿಚಾರ ಗೊತ್ತಾ, ಅದ್ರ ಬಗ್ಗೆ ಕೂಡ ಸ್ಪಷ್ಟತೆ ಇಲ್ಲ. ಒಟ್ಟಿನಲ್ಲಿ ಇವರಿಬ್ಬರ ಮದುವೆ ಆದಷ್ಟು ಬೇಗ ನೆರವೇರಲಿ, ಇವರ ಪ್ರೀತಿ ಶಾಶ್ವತವಾಗಿ ಹೀಗೆ ಉಳಿಯಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.